ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನಮ್ಮ ಸಿರಾ ನಮ್ಮ ಸಿರಾದಲ್ಲಿ ಎಮ್ಮೇರಳ್ಳಿ ಗೇಟಲ್ಲಿ ಮೊದಲಿಗೆ ಸಿಗುವಂಥ car showroom Friends Car three sixty five. ಇಲ್ಲಿ ಒಂದು Hyundai I twenty Asta optional ಗಾಡಿ ಇದು. ಸಿಕ್ಸ್ ಏರ್ ಬ್ಯಾಗ್ ಇರುವಂಥ ಗಾಡಿ, ವೈಟ್ ಕಲರ್ ನೀವು ನೋಡ್ತಾ ಇರ್ಬೋದು. White colour, seventy five thousand ಓಡಿರುವಂಥ ಗಾಡಿ ಇದು. ಆಸ್ಟಾ ಆಪ್ಷನಲ್ ಗಾಡಿ, ಟೈರ್ಗಳೆಲ್ಲ ಹೊಸದಿದೆ. ಗಾಡಿನಲ್ಲಿ ಒಂದು ರೂಪಾಯಿ ಕೆಲಸ ಇಲ್ಲ. ಜಸ್ಟ್ ಫಾರ್ ನೀವು ಯಾರೇ ಈ ವಿಡಿಯೋ ನೋಡ್ಕೊಂಡು ಬಂದ್ರು, ನಮ್ಮ ಕೋಟಿಂಗ್ ಇರೋದು ಆರು ಲಕ್ಷ ತೊಂಬತ್ತು ಸಾವಿರ. ಯಾರೇ ವಿಡಿಯೋ ನೋಡ್ಕೊಂಡು ಬಂದ ಈ ಗಾಡಿನ ನಾವು ಆರು ಲಕ್ಷ ನಲ್ವತ್ತು ಸಾವಿರಕ್ಕೆ ಕೊಡ್ತಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಇಂಟೀರಿಯರು ಒಳಗಡೆ, ಸೀಟು ಒಳಗಡೆ ಎಲ್ಲ ಪ್ರತಿ ಒಂದು ಇದೆ. ಸಿಕ್ಸ್ ಏರ್ ಬ್ಯಾಗ್ ಇರುವಂಥ white colour Hyundai i twenty Asta optional ಗಾಡಿ ಇದು.